Hello everyone, welcome to our channel. ಇವತ್ತಿನ ವಿಡಿಯೋದಾಗ ನಾವು ಒಂದು ಆರೋಗ್ಯಕರವಾದ ಉಂಡಿ ತಯಾರ್ಸಕತ್ತೇವಿ. ಇದಕ್ಕೆ ನಾವು ಯಾವುದೇ ರೀತಿ ಬೆಲ್ಲ ಆಗಲಿ, ಸಕ್ಕರೆ ಆಗಲಿ, ಪಾಕ ಆಗಲಿ ನಾವು ಯೂಸ್ ಮಾಡತ್ತಿಲ್ಲ. ಇದನ್ನು ಮಕ್ಕಳಷ್ಟೇ ಅಲ್ಲ, ಡಯಾಬಿಟಿಸ್ ಇದ್ದವರು ಸಹ ಸ್ವೀಟ್ ಕ್ರೇವಿಂಗ್ಸ್ ಏನಾದರೂ ಬಂದಾಗ ಈ ಉಂಡಿನ ಆರಾಮಾಗಿ ತಿನ್ಬೋದು. ನೀವೇನಾರ ಮೊದಲೇ ಸಲ ನಮ್ಮ ಚಾನಲ್ನ ನೋಡಾತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಜುಕ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕುವಂಥ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಎಲ್ಲಾರ್ಕಿಂತ ಮೊದಲ ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಬರ್ರಿ ಹಂಗಾದ್ರೆ ಉಂಡಿ ತಯಾರಿಸೋನು. ಮೊದಲ ಒಂದು ಕಡಾಯ್ದಾಗ 1 ಕಪ್ ಅಷ್ಟ ಗೋಡಂಬಿ ತೊಗೊಳತ್ತೇವಿ. ಗೋಡಂಬಿನ ನಾವು ಲೋ ಫ್ಲೇಮ್ದೊಳಗಿಟ್ಟನ ಹುರ್ಕೋಬೇಕು, ಜಾಸ್ತಿ ಅವು ಹೊತ್ತಬಾರ್ದು. ಸ್ವಲ್ಪನೂ ಕೈ ಬಿಡ್ದಂಗೆ ಈ ರೀತಿಯಾಗಿ ಇವನ್ನ ರೋಸ್ಟ್ ಮಾಡಿಕೊಂಡು ತಗೋಬೇಕು. ಈಗ ನೀವು ನೋಡಾತಿರ್ಬೋದು, ಇವು ಇಷ್ಟು ಫ್ರೈ ಆದರೆ ಸಾಕು. ಈಗ ಇವನ್ನ ಒಂದು ಪ್ಲೇಟ್ ಒಳಗೆ ತೆಗೆದು ಸೈಡಿಗೆ ಇಟ್ಕೊಳ್ಳೋಣ. ಮತ್ತು ಅದ ಕಡಾಯದೊಳಗೆ 1 ಕಪ್ಪಷ್ಟು ಬದಾಮ್ನು ಹಾಕತ್ತೇವಿ. ಬದಾಮ್ನು ಸಹ ನೀವು ಲೋ ಫ್ಲೇಮ್ದಲ್ಲಿಟ್ಟು ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಹೇಳುವಂಥ ಅಳತೆಯಲ್ಲಿನೇ ನೀವು ಡ್ರೈ ಫ್ರೂಟ್ಸ್ನ ತಗೋಬೇಕಂತೇನಿಲ್ಲ. ನಿಮಗೆ ಯಾವುದಾದ್ರೂ ಡ್ರೈ ಫ್ರೂಟ್ ಹೆಚ್ಚು ಕಡಿಮೆ ಬೇಕಾದರೂ ಸಹ ನೀವು ತಗೋಬಹುದು. ಈಗ ಇವು ಡ್ರೈ ರೋಸ್ಟ್ ಆಗಿ ಬಂದವು. ಇವನ್ನು ಸಹ ಒಂದು ಪ್ಲೇಟ್ನೊಳಗೆ ತೆಗೆದಿಟ್ಕೋಬೇಕು. ಈಗ ಅದ ಕಡಾಯ್ದಾಗ 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ತಗೊಳತ್ತೇವಿ. ಬಿಳಿ ಎಳ್ಳ ಚಟಪಟ ಅಂತ ಸಿಡಿಯೋವರೆಗೂ ಇವನ್ನ ಫ್ರೈ ಮಾಡ್ಕೋಬೇಕು. ನೋಡ್ರಿ, ಇವನ್ನ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು. ಸ್ವಲ್ಪ ಕಲರ್ ಚೇಂಜ್ ಆಗಿದಾವು ಅಂತ ಅನಿಸ್ದಾಗ ಇವನು ಸಹ ಸಪ್ರೇಟಾಗಿ ತೆಗೆದು ಒಂದು ಪ್ಲೇಟ್ನೊಳಗೆ ಇಟ್ಕೋಬೇಕು. ಮೊದಲ ಡ್ರೈ ರೋಸ್ಟ್ ಮಾಡಿಟ್ಕೊಂಡಿರುವಂಥ ಗೋಡಂಬಿ ಮತ್ತು ಬದಾಮ್ನ ನೀವು ಇಲ್ಲಿ ನೋಡ್ಬೋದು. ಇವು ಆರಿ ತಣ್ಣಗಾಗಿದ್ದಾವು. ಈಗ ಒಂದು ಮಿಕ್ಸರ್ ಜಾರ್ದಾಗ ನಾವು ಡ್ರೈ ರೋಸ್ಟ್ ಮಾಡಿಟ್ಕೊಂಡಿರುವಂಥ ಗೋಡಂಬಿ ಮತ್ತು ಬದಾಮ್ನ ಹಾಕಬೇಕು. ನಾವಿಲ್ಲಿ ಬಿಳಿ ಎಳ್ಳನ್ನ ಹಾಕತ್ತಿಲ್ಲ, ಅವನ್ನ ಆಮೇಲೆ ಯೂಸ್ ಮಾಡ್ಕೋಬೇಕಾಗ್ತೈತಿ. ಈಗ ಇವನ್ನ ಜಾಸ್ತಿ ಪೌಡರ್ ಮಾಡೋದು ಬೇಡ, ಸ್ವಲ್ಪ ಪಲ್ಸ್ ಮೋಡ್ನಾಗ ಇವನ್ನ ತಿರುಗಿಸಿ ತಗೋಬೇಕು. ಈಗ ಇದಕ್ಕೆ 1 ಕಪ್ನಷ್ಟು ಖರ್ಜೂರನ್ನ ಹಾಕತ್ತೀವಿ. ಮೊದಲು ಇದನ್ನು ಬೀಜ ತೆಗೆದಿಟ್ಕೊಂಡಿದ್ವಿ. ಈಗ ಇದನ್ನು ಸಹ ಪಲ್ಸ್ ಮೋಡ್ನ್ಯಾಗ ತಿರುಗಿಸ್ಕೊಂಡು ತೊಗೊಂಡು ಬರಬೇಕು. ನೀವಿಲ್ಲಿ ನೋಡಾತಿರ್ಬೋದು ಎಷ್ಟು ತರಿ ತರಿಯಾಗಿ ಇವನ್ನ ನಾವು ಮಿಕ್ಸರ್ ಮಾಡ್ಕೊಂಡು ಬಂದೇವಿ. ನಂತರ ಒಂದು ಕಡಾಯ್ದಾಗ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಬಿಸಿ ಮಾಡ್ಕೋಬೇಕು. ತುಪ್ಪ ಬಿಸಿ ಆದಮೇಲೆ ನಾವು ರುಬ್ಕೊಂಡಿರುವಂಥ ಎಲ್ಲ ಮಿಕ್ಸ್ಚರ್ನು ಇದ್ರೊಳಗೆ ಹಾಕಿ, ಆಮೇಲೆ ಮೊದಲಿಗೆ ನಾವು ಹುರಿದಿಟ್ಟಿರುವಂಥ ಬಿಳಿ ಎಳ್ಳನ್ನು ಸಹ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈಗ ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡ ಇವನ್ನೆಲ್ಲ ಚಂದಾಗೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಈ ಎಲ್ಲ ಪದಾರ್ಥಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕ್ಯಾಲ್ಶಿಯಂ, ಪ್ರೋಟೀನ್ ಮತ್ತು ಫೈಬರ್ ಅಂಶ ಇರೋದರಿಂದ ಮಕ್ಕಳ ಬೆಳವಣಿಗೆಗೆ ಇದು ಸಹಾಯ ಮಾಡ್ತೈತಿ.
ಈಗ ಈ ಮಿಕ್ಸ್ಚರ್ ಉಂಡೆ ಕಟ್ಟುವ ಹದಕ್ಕೆ ಬಂದೈತಿ. ಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ತುಪ್ಪನೂ ಹಾಕೊಂಡ ಇನ್ನೊಂದು ಸಲ ಚಂದಗೆ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಈಗ ಇದು ತಣ್ಣಗಾದ ಮೇಲೆ ಇನ್ನೊಂದು ಸಲ ಇದನ್ನು ಕೈಯಿಂದ ಚಂದಗೆ ಮಿಕ್ಸ್ ಮಾಡಿಕೊಂಡು ಉಂಡೆಗಳನ್ನು ಕಟ್ಕೋಬೇಕು. ನಾವಿಲ್ಲಿ ಮೀಡಿಯಮ್ ಸೈಜ್ನ ಉಂಡೆಗಳನ್ನು ಕಟ್ಕೊಳಕತ್ತೇವಿ. ನೀವು ಬೇಕಿದ್ರೆ ದೊಡ್ಡ ಸೈಜ್ನಾಗೂ ಉಂಡೆಗಳನ್ನು ಕಟ್ಕೋಬಹುದು. ಈ ರೀತಿಯ ಉಂಡೆಗಳನ್ನು ಆರಾಮಾಗಿ 5 ನಿಮಿಷದಲ್ಲೇ ನಾವು ಮಾಡ್ಕೋಬಹುದು. ನೀವಿಲ್ಲಿ ನೋಡಾತಿರ್ಬೋದು ಉಂಡೆ ಎಷ್ಟು ಮಸ್ತಾಗಿ ಬಂದವು. ಈಗ ಉಳಿದಿರುವ ಎಲ್ಲ ಉಂಡೆಗಳನ್ನು ಕಟ್ಕೊಳ್ಳೋಣ. ಈ ರೆಸಿಪಿ ನಿಮಗೆ ಸ್ವಲ್ಪರ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ ಮತ್ತು ಈ ರೆಸಿಪಿನ ನಿಮ್ಮ ಮನೆಯೊಳಗೂ ಒಂದು ಸಲ ಟ್ರೈ ಮಾಡಿರಿ. ಯಾವ ರೀತಿಯಾಗಿ ಬಂತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇದೇ ರೀತಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.